ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ತಪ್ಪೇನು? ಹಾ,
ತಿಳಿದಿತ್ತು ನೋಡ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ಹಾ, ನಾಳೆ ಕಲಿಯದೇನಕ್ಕ?
ಏನ?
ನಾಳೆ ಫ್ರೀ ಇದೆ?
ನಾಳೆ ಇಲ್ಲ, ಆ, ಖಾಲಿ ಅದೀನಿ.
ಫ್ರೀ ಇದೆ ಅಲ್ವಾ?
ಹಾ.
ಓಕೆ, ಮಾರ್ನಿಂಗ್ ಶೆಟ್ಟಿಗೆ ಬಂದ್ಬಿಡು.
ಏ, ಬಾಗ.
ಓ ಹೆಣ್ಮಗು ಹೆಣ್ಮಗು
ಬರಿಗಟ್ಟು ಹಾರಾಡತ್ತೀವ.
ಅದು ಅಕ್ಕ ಏನ್ ಹೇಳಕ್ ಬರ್ಲಂದ್ರ
ನಿಮ್ಮ ಅಕ್ಕನ ಕೈಗೆ ಕೊಡು. ದಿನ ನಿನ್ನ ಪಾಳೆ ಐತಿ, ಇವತ್ತು ನಿಮ್ಮ ಅಕ್ಕನ ಪಾಳೆ ಐತಿ. ತಡಿ, ಇಲ್ಲಿ ಬಾ.
ಏನು? ನಿನ್ ಫೋನ್ ಹೋಯ್ತು ಇವತ್ತು.
ಏ ಫೋನ್ ಹೋದ್ರು ಅಲ್ಲಿ ಸಿಮ್ ಕೊಟ್ಟು ಹೋಗು ಯವ್ವ. ಫೋನ್ ಯಾವಂಗ ಬೇಕಾಗೈತಿ? ಮೇನ್ ಸಿಮ್ ಬೇಕಾಗೈತಿ. ಹಾ, ಹೋಗಿ ಹೊರಗೆ ಬರ್ತಾವಂತ.
ಸೈಕಲ್.
ನಮ್ಮ ಕಾಕನ ಸೈಕಲ್ ಒಳಗೆ ಹೋಗಿ ಹೊರಗೆ ಬರ್ತಾ.
ನಿಮ್ಮ ಹಾಡ್ ಹಾ ಚೈನಾ ಬಜಾರ್.
ನಮ್ಮ ಮನಸ್ಸು ಹಾ ಏನ್ ನಮ್ಮದು ಚೈನಾ ಬಜಾರ, ಇವ್ರದ್ದು ಬಿಗ್ ಬಜಾರ.
ಹುಡುಗರ ಹುಡುಗಿಯರ ಮೇಲೆ ಬರೀತೀರಿ ಇಲ್ಲ?
ಹಾ,
ಮತ್ ನಾವ್ಯಾಕ ಸುಮ್ ಕೊಡೋಣ? ನಾವ್ ಎದ್ರ ಕಮ್ಮಿ ಇದೀವಿ.
ನಾವು ಕಳೆದ್ಕೊಂಡಿದ್ದೀವಿ ಬಾ.
ಏ ನಾ ನೋಡಂಗಿಲ್ಲಪ್ಪ.
ನಿಮ್ಮವ್ರು ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟು ತಿಂಡಿರ್ಬಾರ್ದು. ಮತ್ತ
ಯಾರ್ದೋ ವಾಚ, ಯಾರ್ದೋ ದುಡ್ಡ, ಯಾರ್ದೋ ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಒಂದ್ ನಿಮಿಷ, ಒಂದು ಮಾತು ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ.
ಹಾ ಹೇಳ.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಗಿಲ್ಲಿ ಲವ್ ಸಕ್ಸಸ್ ಆಕೈತಂದ್ರ ದೋಸ್ತಿ ಒಳಗಪ್ಪ ಎಲ್ಲ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ಹಾ ಮಾಡ್ತೀರಿ ಮಾಡ್ತೀರಿ ಮೂರ ದಿನ.
ನೀ ವಿಚಾರ ಮಾಡ್ಬೇಡವ, ಲವರ್ ನೋಡ್ಲಿ ನೀ ಯಾಕೆ ಮಕ ನೋಡ್ತಿ, ಬ್ಯಾರೆ ಐತ ಅವಂಗ. ಹಾ, ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಇಲ್ಲ ಇಲ್ಲ. ಹೌದಾ? ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಯ್ಯ ಕೋಡಗಳ, ನೀವ್ ಹಂಗ ಯಾಕೆ ತಿಳ್ಕೊಂಡ್ರಿ? ಉದ್ದಾರ ಮಾಡ್ತೀವಿ ಗೊತ್ತಿಲ್ಲ ನಿಮಗ. ಒಳ್ಳೇದು ಕೆಟ್ಟದ್ದು ಯಾವ ಹೇಳ್ಕೊಡೋರ್ ನಾವ.
ಹಾ, ಅವನ ಹೇಗದ ನೋಡು, ತೆಲಿಗೆ ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾವ ನಾವು.
ಹ್ಮ್ ನಾವ ಹೇಳ್ಕೊಡೋರ್. ಟ್ರೆಂಡ್ ಅಮ್ಮ, ಟ್ರೆಂಡು.
ಏನು ಪ್ಯಾಂಟ್, ಏನು ಬೂಟು, ಏನು ಶರ್ಟ್,
ಅದು ನೋಡ್ ಹೊಚ್ಚಕಿಟ್ ಪಡ್ಬೇಡ ನೀ.
ಏನು ಕೆಟ್ಟ ಚಂದ ಇತ್ರಿ ಅಣ್ಣ ಕಾಲದಾಗ.
ಹೆಂಗಿತ್ತ ಹೆಂಗಿತ್ತ ಹೇಳಲ್ಲ.
ಸೂರ್ ಹಚ್ಚ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹಾ ಹಾ
ಸರ ಹಂಗಿತ್ರಿ ಆಗಿನ ಕಾಲದಾಗ ಪ್ರವೀಣನ.
ಹಾ
ಇಳಕಲ್ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ಜಡಿ ಹೆಣಕೊಂಡು ತಲೆ ತುಂಬ ಕುಂಕುಮ ಇಟ್ಕೊಂಡು ಮೂಗು ಬಟ್ಟೆ ಇಟ್ಕೊಂಡು ಓಣ್ಯಾಗ ಬಂದ್ರಂದ್ರ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಬಂದಾಳಂತ ಕೈ ಮುಗಿದು ಹಿಂದಕ್ಕೆ ಸರಿತಿದ್ರು.
ಹಾ ಈಗೇನಾಗೈತಿ?
ಈಗ ನಿಮ್ಮನ್ನ ನೋಡಿ ನಮ್ಮ ಹುಡುಗರು ಸುಮ್ಮ ಇದ್ರು ಅಲ್ಲಿ ನೀ ಬರ್ತೇಂದ್ರ ಇಲ್ಲೇ ಚಲೋ ಆಗಿರ್ತಾವ.
ಹಾ
ಬಂದರ ಬಾರ ನಿನ್ನ ಅವನ ನೀ ನನಗರ ಹೊಡಿ, ನಾ ನಿನಗರ ಹೊಡಿ.
ಹಂಗಲ್ಲದ. ಅವಾಗಿನ ಹೆಣ್ಮಕ್ಳು ನೀ ಏನ್ ಅನ್ಸ್ಕೊಂಡ್ ಕುಂತ್ರು ಸುಮ್ ಕುಂದಿರ್ತಿದ್ರ.
ಇಲ್ಲಿ ನೋಡ, ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತನ?
ಹೆಂಗ
ಬೇ ವಾಣಿ ಅಕ್ಕ, ಏ ಯವ್ವ ವಾಣ್ಯವ ಬಾ ಇಲ್ಲಿ.
ವಾಣಿ ಅಕ್ಕ ಇಲ್ಲಿ ನೋಡಗ, ಇಲ್ಲಿ ಏನೋ ಅನ್ನತ್ತಾರ.
ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತನ? ಕೂದಲ ಬಿಟ್ಟ ನಮ್ಮೂರ ದುರ್ಗವ್ ದ್ಯಾಮೋ ಬಂದಾಗ ಆಡ್ತಿರ್ತಾರೆ ಹಿಂಗತೆ.
ಹೆಂಗ್ ಕಾಣತ್ತೀವಿ ಹೇಳು?
ನೀನು ಏನು ಬ ಇಲ್ಲ, ಮೂರು ಮಂದಿ ಹೆಂಗದಿರಿ ನೀವು?
ಹೆಂಗೆ ಹೆಂಗೆ?
ದುರ್ಗವ್ ದ್ಯಾಮೋ
Hello
hello hi bye bye ಎಲ್ಲ ನಿಮ್ಮೂರಾಗ.
ಏ ಏನು
ಇಲ್ಲಿ ಏನಿದ್ರು ಹಾ ಏನ ಅಟೆ
ಏ ಇದು ಫ್ಯಾಷನ್, ಇದು ಟ್ರೆಂಡಿಂಗ್
ಫ್ಯಾಷನ್. ನೀವು ಮಾಡುವಂತ ಫ್ಯಾಷನ್ ಗಂಡು ಹುಡುಗ್ರ ಮನಸ್ಸಿನ ಮ್ಯಾಗ ಪರಿಣಾಮ ಬೀಳುವಂಗಿದ್ರ ಅಂತ ಫ್ಯಾಷನ್ ನಮಗೆ ಬೇಕಾಗಿಲ್ಲ.
ಅಲ್ಲ. ನಾವ್ ನಾವು ಕೂದ್ಲು ಬಿಟ್ಕೊಂಡ್ ಬಂದ್ರೆ ನಿಮ್ ಮನ್ಸಿನೊಳಗೆ ಏನ್ ಪರಿಣಾಮ ಬೀಳುತ್ತೆ?
ನಮಗೇನಾಗತ್ತೆ ಹೇಳ?
ಏನಾಗತ್ತೆ?
ತಲೆ ತುಂಬ ಇವಕ್ಕೆ ಏನಿದ್ದವನು ಯಾಕೆ ಜಡಿ ಹಾಕೊಂಡಿಲ್ಲ ಅನ್ಸುತ್ತ.
ನಮ್ಗೇನ್ ಅನ್ಸತ್ತೆ ಗೊತ್ತಾ?
ಹಾ,
ಇವಕ್ಕೆ ತಲೆಯಲ್ಲಿ ಕೂದ್ಲಿಲ್ವೇನೋ, ಅದಕ್ಕೆ ನಮ್ಮನ್ನ ನೋಡಿ ಇವ್ರಿಗೆ ಹೊಟ್ಟೆ ಉರಿ ಅನ್ಸತ್ತೆ.
ಸಾಧ್ಯನ ಇಲ್ಲ.
ಸಾಧ್ಯ ಹಾಕಿದ ಅಲ್ಲಿ ನೋಡಿ ಎಷ್ಟ್ ಜನ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ. ನಮ್ಮ ಗುರುಗಳು ಹೇಳಿದ್ರ ಆಗೇಲೆ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ನಿಮ್ಮಂತ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಿನ್ ಫೋನ್ ಹೋಯ್ತಲೆ. ಹಲೋ, ನಾವ್ ಮಾತ್ರ ಮೋಸ ಮಾಡಲ್ಲಪ್ಪ, ನೀವು ಮೊದ್ಲು ಮೋಸ ಮಾಡ್ತೀರಾ, ಆಮೇಲೆ ನಾವ್ ಅದನ್ನ ಮುಂದುವರಿಸ್ತೀವಿ.
ಆ ಒಂದ್ ನಿಮಿಷ, ನಾವು ನಿಯತ್ತಾಗಿಲ್ಲಲ್ಲ, ನಾವು ಸರಿ ಇಲ್ಲಲ್ಲ, ನಾವು ಲೋಫರ್ ಅಲ್ವಾ?
ಇಲ್ಲ ಇಲ್ಲ, ಹೌದು, ನೀ ಎತ್ತಿಲ್ಲದ ನಾಯ ಸತ್ತಾರ ಸಾಯ.
ಆ ಓ ಶಾಂತಿ. ಏಯ್ ನೀ ಅಟ್ಟ ಬರಿಗಟ್ಟ ಹಾರಾಡತ್ತೀಯೋ?
ಅದು ಅಕ್ಕ ಏನ್ ಹೇಳಕ್ ಬಂದ್ಲಂದ್ರ,
ನಿಮ್ಮ ಅಕ್ಕನ ಕೈಗೆ ಕೊಡು. ದಿನ ನಿನ್ನ ಪಾಳೆ ಐತಿ, ಇವತ್ತು ನಿಮ್ಮ ಅಕ್ಕನ ಪಾಳೆ ಐತಿ. ತಡಿ ಇಲ್ಲಿ ಬಾ.
ಏನು ನಿನ್ ಫೋನ್ ಹೋಯ್ತು ಇವತ್ತು.
ಏ ಫೋನ್ ಹೋದ್ರು ಅಲ್ಲಿ ಸಿಮ್ ಕೊಟ್ಟು ಹೋಗು ಯವ್ವ. ಫೋನ್ ಯಾವಂಗ ಬೇಕಾಗೈತಿ? ಮೇನ್ ಸಿಮ್ ಬೇಕಾಗೈತಿ. ಹಾ, ನೀವು ಕಾರ್ ತಗೊಂಬಂದ್ರಲ್ಲ,
ಏನು ಏನ್ ನೀನು? ಹಾ, ಇವೆಲ್ಲ ಇವತ್ತು ತಂದಿಲ್ಲ.
ಒಟ್ಟು ನಿಮ್ ಕಾರ್ ಐತಿಲ್ಲ, ಕಾರಿಗೆ ಎಷ್ಟು ಕೊಟ್ರಿ ಅಮೌಂಟ್?
ಆಯ್ತು, ಏ ಅದೆಲ್ಲ ಯಾಕೆ ಕೇಳ್ತೀರಿ ಎಲ್ಲಾರು?
ಅದೆಲ್ಲ ಬೇಕಾಗೈತಿ ಈಗ. ಹೇಳ್ರಿ, ಇಲ್ಲ ಕ್ಯಾಶುವಲ್ ಆಗಿ ಕೇಳತ್ತೀನಿ ಎಷ್ಟು ಅಮೌಂಟ್ ಕೊಟ್ಟಿರಿ ಅಂತ.
ಹನ್ನೆರಡು ಲಕ್ಷ.
Wow, I can't believe this.
Wow,
ನೋಡ್ರಿ, ಹನ್ನೆರಡು ಲಕ್ಷ ರೂಪಾಯಿ ಕಾರಿಗೆ ಕೊಟ್ರಂದ್ರೆ ಎಷ್ಟು ಮನಿ ಮುರಿದಿರ್ಬಹುದು. ಅಲ್ಲ ಸಾರಿ ಸಾರಿ, ಎಷ್ಟು ಮೈ ಮುರಿದು ದುಡ್ದಿರ್ಬಹುದು ಅಂದೆ ಅಟ್ಟೆ.
ಮೈಕ್ ದುರ್ ಮುರಿದು ದುಡ್ದಿಲ್ಲಪ್ಪ, ಮೈ ಕೈ ಮುರಿದು ಕಷ್ಟಪಟ್ಟು ದುಡ್ದಿದ್ದೀನಿ.
ಹಾ, ಮತ್ತೆಲ್ಲ ಶುದ್ಧ ಅದಾವು. ಇರ್ಲಿ ಬಿಡ.
ಹಿಂಗೆ ಉದ್ದವೆ.
ಹನ್ನೆರಡು ಲಕ್ಷ ರೂಪಾಯಿ ಕಾರ್ ತಗೊಂಡಿಲ್ಲಕ್ಕ, ನಿನ್ನ ಕಾರಿಗೆ ಗಾಲಿ ಎಸದ್ರು ಎಕ್ಸ್ಟ್ರಾ ಏನೈತಿ?
ಹಾ, ನಾಲ್ಕು ಸ್ಟೆಪ್ನಿ.
ಎದಕ್ಕೈತಿ?
ಒಂದ್ ಗಾಲಿ ಏನಾದ್ರು ಕೆಟ್ಟೋಯ್ತು ಅಂದ್ರೆ ಇನ್ನೊಂದು ಹಾಕೊಳಕ್ಕೆ.
ಹೌದಿಲ್ಲ?
ಹಾ ಹಾ
ಇಲ್ಲೇ ವಿಚಾರ ಮಾಡಿ. ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ನಾಲ್ಕು ಗಾಲಿ ಮ್ಯಾ ನಂಬಿಕೆ ಇಲ್ಲ, ನೀ ಡಿಕ್ಕಿ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿದ್ದಿನ ಜೀವನ ಪರ್ಯಂತ ನಾ ಬೊಮ್ಮೋಡ್ ಕೂಡ ನೀವು ನಿಯತ್ತಾಗಿರ್ತೀನಿ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ?
ಹಾ
ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಜೀವನ ಮಾಡತ್ತೀವಿ ಈಗ.
ಆಯ್ತು, ನೀವು ಒಂದ್ ಸ್ಟೆಪ್ ಅಲ್ಲ, ನೀವು ಅರ್ಥ ಆಯ್ತು ಅರ್ಥ ಆಯ್ತು.
ಅರ್ಥ ಆಗಿಲ್ಲ? ಟ್ಯೂಬ್ಲೈಟ್ ನೀ.
ಅಲ್ಲ, ನೀವು ಒಂದ್ ಸ್ಟೆಪ್ನಿ ಹಿಡ್ಕೋ, ನಾವು ಹಂಗೆ ಹುಡುಗಿರು ಒಂದ್ ಸ್ಟೆಪ್ನಿ ಇಟ್ಕೋತೀವಪ್ಪ, ತಪ್ಪೇನು?
ಹಾ ಇಟ್ಕೋ. ಅಪ್ಪಿ ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ಹಾ,
ತಿಳಿದಿತ್ತು ನೋಡ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ಹಾ, ನಾಳೆ ಖಾಲಿ ಇದೆನಕ್ಕ?
ಏನ ನಾಳೆ ಇಲ್ಲ, ಖಾಲಿ ಅದೀನಿ.
ನಾಳೆ ಫ್ರೀ ಇದೆ? ಫ್ರೀ ಇದೆ ಅಲ್ವಾ?
ಹಾ,
ಓಕೆ, ಮಾರ್ನಿಂಗ್ ಶೆಟ್ಟಿಗೆ ಬಂದ್ಬಿಡು.
ಏ, ಬಾಗ.
ಓ ಹೆಣ್ಮಗು ಹೆಣ್ಮಗು ಅವು ನಗತಾಳ ನಗತಾಳ ವಾಲಿ ವಾಲ
ಏ, ಅದೇ ಶೆಡ್ಡಿಗೆ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ನೋಬಾಲ್ ಹಾಕಿದ್ರ ಅಕ್ಕ ಇಲ್ಲಿ.
ಅಪ್ಪ ಬೇಡ, ಅವನ್ ಕರ್ಕೊಂಬ.
ಯಾಕೆ?
ನೀನು ಅವನ್ ಕರ್ಕೊಂಬ, ನಾ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ.
ಹಾ, ಏನಂತ?
ಹಿಟ್ಟಿನ ಚೀಲಿಗೆ ನಾಯಿಗಳು ಕಚ್ಚಾಡ್ದಂಗ.
ನಾ ನಮ್ಮ ಅಜ್ಜ ಕರ್ಕೊಂಡ್ ಬರ್ತೀನಿ ಅಜ್ಜಾಗ.
ಏ ಅದನ್ನ ಡೇಟ್ ಇಬಾರ್ ಆಗ್ಯದ ಅಲ್ಲಿ ಮಾಯನೆ ಒದ್ದಾಡ್ ಸಹಾಯಕತ್ತಾಳ.
ಇಲ್ಲ, ನಾನು ಬೇರೆಯವ್ರನ್ನ ಕರ್ಕೊಂಡ್ ಬರ್ತೀನಿ.
ಓಕೆ, ತುಂಬಾ ಧನ್ಯವಾದಗಳು. ಈಗ ಮತ್ತೆ ನಮ್ಮ
ಏನು ಇವರು ಫೋನ್ ಕೇಳ್ತಿದ್ದಾರೆ? ಯಾವ ಫೋನು? ಇದು ನಂದು. ನನಗೆ ಹೈರಿ ಮಾಡ್ಲಿಲ್ವಾ ನೀವು ಫೋನ್ನ? ನಾನು ಹೈರಿ ಮಾಡಿದಿರ ಅಂತ ಇಸ್ಕೊಂಡೆ. ಅಯರಿ ಅಯರಿ ಮಾಡಿದಿರ ಅಂತ.
ಹಾ ನಮ್ಮ ಕಡೆ ಹೈರಿ ಅಂದ್ರೆ ಬ್ಯಾರೆ ರೀ, ಬಂದು ಹೈದು ಬಿಡ್ತಾರೆ ಎಲ್ಲಿ. ಓಕೆ, ತುಂಬಾ ಧನ್ಯವಾದಗಳು. ಈಗ ನಮ್ಮ ಲಕ್ಷ್ಮಿಯವರ ಧ್ವನಿಯಲ್ಲಿ ಆಕಳ ಮಾರ್ಯವ ಒಳಗ ಹೋರಿ ಗುಣದಾವ ಬೇಡವನ. ಎಲ್ಲರೂ ಪ್ರೀತಿಯಾಗಿ ಮೋಸ ಮಾಡಿದ್ರು, ಎಲ್ಲೇ ಒಬ್ಬೊಬ್ರು ಮಾಡಿರ್ತಾರೆ.
ಚಿಗೋ ಬಂದ್ಲು ಕೊಡ್ರಿ. ಹಾ,
ನಮ್ಮ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳು ಯಾರಿಗಾರ ನಾವು ಕೈ ಕೊಟ್ಟಿವೆ?
ಅಬೇ ಅಬೇ,
ಇಲ್ಲ ಇಲ್ಲ, ಆ ಚಾನ್ಸೇ ಇಲ್ಲ, ಕೊಟ್ಟಿಲ್ಲ ನಾವು.
ನೀವು ಕೈ ಕೊಟ್ಟಿಲ್ಲವ? ನೀವು ಕೈ ಕೊಟ್ಟಿಲ್ಲ.
ನೀವು ಕೊಟ್ಟಿರಿ ಗಂಡ್ಮಕ್ಳು.
ನನಗೆ ಮನಸ್ಸು ಕೊಟ್ಟು ಇನ್ನೊಬ್ಬನ ಮದುವೆಗೆ ಇಟ್ಟ ಮಾಡ್ರಿ, ಇನ್ನೇನು ಮಾಡ್ರಿ ನೀವು?
ಯಾರು ಯಾರು ಮನಸ್ ನಾವು ಕೊರಗ್ತಿರ್ತೀವಿ, ನೀವು ಮಾಡೋದು ಅದು ಬೇರೆಯವ್ರಿಗೆ ಲವ್ ಮಾಡೋದು.
ಯಾರು? ಹಾ,
ಇದು ಹೋದ್ರ ಹೋಗಲ್ಲಕ್ಕ ಏನ್ ಸತ್ಯನಾಶ ಆಗಲ್ಲ ಖರೆ, ನಾ ಇನ್ನೊಂದ್ ಮಾಡಿದ್ರು ಮಾಡೋದಂತ ನಿಮ್ದು ನಿಮ್ದು ಮಾತು ನಿಮ್ದು.
ಯಾರು? ನೀವ ನಿಯತ್ತಾಗಿಲ್ಲ ಅಂದ್ಮೇಲೆ ನಾವ್ಯಾಕೆ ಸುದ್ದಿರು? ನಾವು ದಾರಿ ಬಿಡೋರ, ನಾವು ದಾರಿ ಬಿಡಾಕ್ ನಿಂತೀವಿ ಅಂದ್ರೆ ನೀವ್ ಯಾಕೆ ಗಿಡ ತಪ್ಲಾಕಿರಿ?
ಆಲ್ರೆಡಿ ದಾರಿ ಬಿಟ್ಟಿರಿ ನೀವು.
ಹೌದು, ಮತ್ತ ಒಂದು ಕವನ ಬರ್ದಿಲ್ಲ, ಯಾವ್ದದ ಮೊನ್ನೆ ಬರ್ದೆ ಅಂದಿಲ್ಲ, ಹೇಳ.
ಹಾ ಬಿಟ್ಟಿರಿ. ಹಾ ಹೇಳ, ನಮ್ ಗಂಡ್ಮಕ್ಳೆಲ್ಲರೂ ಚಪ್ಪಾಳೆ ಹೊಡಿಬೇಕು. ಆ ನೋಡ್ರ ಬಾಬಾ ಅಂದ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ ನೋಣ.
ಹೊಡ್ರಿಪ್ಪ ಎಲ್ರು ಚಪ್ಪಲಿ ಹೊಡ್ರಿ.
ಅದು ಸ್ಪೆಷಲ್ ಆಗಿ ಗಂಡ ಮಕ್ಕಳ ಮೇಲೆ ಬರ್ದಿದ್ದದು.
ಹಾ, ಗಣಮಕ್ಳ ಮೇಲೆ ಬರ್ದಿ,
ಹಾ ಹೌದು,
ಗಣಮಕ್ಳ ಮೇಲೆ ಬರ್ದೆ.
ಆ ಹುಡುಗರ ಮೇಲೆ, ಹುಡುಗರ ಮೇಲೆ
ಹಾ, ಅವ್ರ ಯಾವ ಸಿಕ್ಕಿದ್ರಿ ನಿನ್ ಕೈಯಾಗ?
ಕೇಳಿ ಹೇಳ್ತೀನಿ, ಚಪ್ಪಾಳೆ ಹೊಡಿಬೇಕೆಲ್ರು ಜೋರಾಗಿ.
ಅಪ್ಪಿ ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ ದಯವಿಟ್ಟು.
ಹಲೋ ಎಕ್ಸ್ಕ್ಯೂಸ್ ಮೀ, ನಮ್ ಹೆಣ್ಮಕ್ಳು ಬಂದಾರ.
ಹಾ, ಹೊಡಸೋಗಲ್ಲಿ ಮುಂದದ್ರನು.
ಅದ್ರಿಲ್ಲವಾ ನಮ್ ತಾಯಂದ್ರು ಎಲ್ರು ಬರ್ಲಿ ಚಪ್ಪಾಳೆ. ನೋಡಲ್ಲಿ ಕಾಣ್ತೈತಿಲ್ಲ
ಸೇಮ್ ರೊಟ್ಟಿ ಬಡ್ದಂಗ ರೊಟ್ಟಿ ಬಡ್ದಂಗ ಬರತ್.
ಅಪ್ಪಿ, ಗರ್ಜ ಗರ್ಜನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತನ? ಮೊದಲ ಬಿಜಾಪುರ ಜಿಲ್ಲಾ ಮಂದಿದೀವಿ ನಾವು, ಕೇಳ ಹೆಂಗಿರ್ತ ನಮ್ ಗರ್ಜನೆ.
ಹೆಂಗಿರ್ಬೇಕು ಹೇಳ.
ಬಾಯಿ ಕಡೆ ಬಡದ ಬಾಯಿ ಹಾಕೊಂಡಾರ ನೀನು ಹಿಂಸರಿ
ಅಂತ ನಮ್ಗೂ ಚೂರಾಗ ಬರ್ತೈತಿ.
ನಮಗ
ಚೂರಾಕ
ಚಪ್ಪಾಳೆ ಹೊಡಿಬೇಕು, ಹೊಡೆದ್ ತೋರ್ಸು.
ನಮಗ ನೋಡಿಲ್ಲ ಈ ಸೌಂಡ್ ಅಂದ್ರೆ ಬಹಳ ಅಲರ್ಜಿ ನಮಗ. ನಮ್ಮದು ಏನಿದ್ರು ಬರ್ಲಿ.
ಹೌದಾ? ಹೇಳ.
ಹಾ ಹೇಳ
ಹಾ, ಯಾರ್ಯಾರ ಬರತೀರೋ?
ಅವಿ, ನೀವ್ ಒಳಗ್ ಹೋಗ.
ಯಾಕೆ ಯಾಕ
ಕಾರ್ಯಕ್ರಮ ಚಂದ ನಡೆದೈತಿ, ಯಾರ್ಯಾರು ಬರ್ತೀರ ಅಂದ್ರೆ ಮತ್ತೆ ಹೊಸರು ಪಾಳೆ ಹೆಚ್ಚಿಗೆ ಇಚ್ಚಾರಿ ಇವ್ರು. ಇದೇ ಅವಂಗ್ ಬೇಕಾಗೈತಿ ಮತ್ತ.
ಮುಂದಿನ ಹೇಳದ್ ಕೇಳ.
ಹಾ ಹೇಳ.
ಹಾ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಹಾ ಅಪ್ಪಿ ಅಣ್ಣ, ಏಯ್ ಏಯ್
ನಮ್ಮ
ಕಾಕ ನಿಂದ್ರು.
ತಡಿಯೋ, ಡಗ್ಗ ಮಾಸ್ತರ ಚಲೋ ಮಾಡಿದೆ ನೀ. ನಿಮ್ಮ ತಂಗಿ ಚಲೋ ಮಾಡಿಲ್ಲ, ನೀ ಹಿಂದೆ ಸ್ಥಳ.
ಅಣ್ಣ ಸೂಪರ್ ಸೂಪರ್.
ಹಾ ಅಣ್ಣ ಅಲ್ಲ, ಯಾರ್ಯಾರ ಬರ್ತೀರೋ ಯಾರ್ಯಾರ ಹೊಕ್ಕಿರೋ ನೋಡಪ್ಪಿ, ಅದನ್ನೇನು ಪರ್ಸನಲ್ ಹೌದಿಲ್ಲ ಪ್ರವೀಣ್ ಅಣ್ಣ?
ಹೌದ್ ಹೌದ್ ಹೌದ್.
ನಿಮ್ಮ ಪರ್ಸನಲ್ ನನಗೆ ಯಾಕೆ ಬೇಕ್ರಿ?
ಒಬ್ಬರನ್ನ ಕರಿ, ಇಬ್ಬರನ್ನ ಕರಿ, ನಿನಗ್ ಬಿಟ್ಟು ಕೊಟ್ಟಿ.
ನನಗೆ ಯಾಕೆ ಬೇಕು?
ಮುಂದಿನ ಕೇಳ, ಮುಂದಿಂದ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣೆ ಹಂಗ ಇರತೀರೋ, ಬೆಣ್ಣೆ ಹಂಗ ಮಾತ ಹೇಳತೀರೋ, ಬೆಣ್ಣೆ ಹಂಗ ಇರತೀರೋ, ಬೆಣ್ಣೆ ಹಂಗ ಮಾತ ಹೇಳತೀರೋ.
ಹಾ ಹೌ ಹಾ ಇದು ಪಾಯಿಂಟ್. ಹಾ
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ನೀ ಏನ್ ನೋಡ ಎಷ್ಟು ಸ್ಮಾರ್ಟ್ ಅದಿ, ಸ್ಮಾರ್ಟ್ ಅದಿ, ಚಲೋ ಚಲೋ ಹುಡುಗಿಯರು ಬೀಳ್ತಾರ.
ಅವಿ ಅಲ್ಲ ಸರ, ಅಲ್ರಿ ಅಲ್ಲ ಸರ, ಇಲ್ಲಿ ಕೇಳ್ರಿ, ಈ ಲವ್ ಮಾಡಿದಾರ ನೆಟ್ಟಗ ಇದ್ದಿದ್ರ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಸರ?
ನೀ ಏನ್ ಆಂಟಿಗಳಿಗೆ ಬಿಟ್ಟಾಗ?
ನಾವು ನಿಯತ್ತಾಗೆ ಇದ್ದೀವಿ, ನೀವೇನ್ ಮಾಡ್ತೀರಿ?
ಅಪ್ಪಿ,
ಒಳಗ ನೀನೇ ರಾಣಿ, ನೀನೇ ಚಿನ್ನ, ನೀನೇ ಬಂಗಾರ, ನೀನು ಬಿಟ್ಟು ಯಾವ ಹುಡುಗಿಯರ್ಗೂ ನೋಡಂಗಿಲ್ಲ ಅಂತ ಹೇಳ್ತೀರಿ. ಅದ್ಯಾವ್ದು ಬೋಗಸ್ ಬರ್ರೆ. ಹಾ
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ,
ಹೆಣ್ಮಕ್ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹುಡುಗರು ಹುಡುಗರು
ಹಾ,
ಹೆಣ್ಮಕ್ಳ ಮನಸ್ಸು
ಎಲ್ಲ ಗಾಡಿ, cycle, motor cycle, tipper, lorry ಎಲ್ಲ ಒಳಗೆ ಹೋಗಿ ಹೊರಗೆ ಬರ್ತಾವಂತ.
ಸೈಕಲ್.
ನಮ್ಮ ಕಾಕನ್ ಸೈಕಲ್ ಒಳಗೆ ಹೋಗಿ ಹೊರಗೆ ಬರ್ತಾ.
ನಿಮ್ಮ ಹಾರ್ಟ್.
ನಮ್ಮ ಮನಸ್ಸು ಹಾ ಏನ್ ನಮ್ಮದು ಚೈನಾ ಬಜಾರ, ಇವ್ರದ್ದು big Bazaar.
ಹಾ, ಚೈನಾ ಬಜಾರ್.
Thank you, thank you so much ಅಂತ ಹೇಳ್ತಾ.
Okay okay
ನಮ್ದು ಬಿಗ್ ಬಜಾರ್ ಅಲ್ಲ.
ಓಕೆ, ತುಂಬಾ ಧನ್ಯವಾದಗಳು. ಸುಮ್ಮನೆ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ಬನ್ನಿ. ಊಟಕ್ಕೆ ಏನು ಬೇಕಾ ಉಪ್ಪಿನಕಾಯಿ ಎನ್ನುವಂತಹ ರೀತಿ ಒಳಗ ಮನುಷ್ಯನ ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಈಗ ತಮ್ಮೆಲ್ಲರನ್ನ ಹಾಸ್ಯದ ಲೋಕಕ್ಕೆ ಕರೆದೊಯ್ಯಲಿಕ್ಕೆ ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾಡಿಗಳು, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ಕುಂದಾನಗರಿ ಬೆಳಗಾವಿಯ ಕರದಂಟು ನಾಡಿನ ಗೋಕಾಕಿನ ಹೆಮ್ಮೆಯ ಪ್ರತಿಭೆ.
ಹಾ.